ಎಲ್ಲರಿಗೂ ನಮಸ್ಕಾರ. ಒಂದು ಸ್ವಯಂ ವಿರಚಿತ ಗೀತೆ, ಎಲ್ಲರೂ ಬನ್ನಿರಿ ಕುಣಿಯೋಣ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ಓ ಕುಳಿಯನ್ನು ಆಡೋಣ, ಓ ಕುಳಿಯನ್ನು ಆಡೋಣ, ಹೋಳಿಯ ಹಬ್ಬವ ಮಾಡೋಣ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ಚೈತ್ರ ವಸಂತನ ಆಗಮನ, ಹೋಳಿಗೆ ಮನ್ಮಥನ ದಹನ. ಚೈತ್ರ ವಸಂತನ ಆಗಮನ, ಹೋಳಿಗೆ ಮನ್ಮಥನ ದಹನ. ಸ್ವಾಗತ ಮಾಡುತ್ತ ವಸಂತನ, ಸ್ವಾಗತ ಮಾಡುತ್ತ ವಸಂತನ, ಸ್ಮರಿಸುತ್ತ ಮನದಲ್ಲಿ ಮಾಧವನ. ಸ್ವಾಗತ ಮಾಡುತ್ತ ವಸಂತನ, ಸ್ಮರಿಸುತ್ತ ಮನದಲ್ಲಿ ಮಾಧವನ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ರಂಗಿನ ಆಟವಾಡುತ್ತಲೀ ಓ ಕುಳಿ ನೀರು ಚೆಲ್ಲುತ್ತಲೀ, ರಂಗಿನ ಆಟವ ಹಾಡುತ್ತಲೀ ಓ ಕುಳಿ ನೀರು ಚೆಲ್ಲುತ್ತಲೀ, ಕಾಮನ ಭಸ್ಮವ ಮಾಡುತ್ತಲೀ ಪ್ರೇಮವ ಹೃದಯದಿ ತೋರುತ್ತಲೀ, ಕಾಮನ ಭಸ್ಮವ ಮಾಡುತ್ತಲೀ ಪ್ರೇಮವ ಹೃದಯದಿ ತೋರುತ್ತಲೀ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ಗೋಕುಲವಾಸನ ನೆನೆಯುತ್ತಲೀ ಸಂತಸದಿಂದಲೇ ಕುಣಿಯುತ್ತಲೀ, ಗೋಕುಲವಾಸನ ನೆನೆಯುತ್ತಲೀ ಸಂತಸದಿಂದಲೇ ಕುಣಿಯುತ್ತಲೀ, ಸಂಭ್ರಮದಿಂದಲೇ ಪಾಡುತ್ತಲೀ.
ಸಂಭ್ರಮದಿಂದ ಪಾಡುತ್ತಲೀ ಹುಣ್ಣಿಮೆ ಚಂದ್ರನ ನೋಡುತ್ತಲೀ, ಹುಣ್ಣಿಮೆ ಚಂದ್ರನ ನೋಡುತ್ತಲೀ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ಕಮಲ ಪ್ರಿಯ ಶ್ರೀ ಹರಿಲಕುಮಿ ದಾಸೆಯು ತುಂಬು ಸಡಗರದಿ, ಕಮಲ ಪ್ರಿಯ ಶ್ರೀ ಹರಿಲಕುಮಿ ದಾಸೆಯು ತುಂಬು ಸಡಗರದಿ. ಹರಿಯನು ಭಜಿಸಿ ವಿಧ ವಿಧದಿ, ಹರಿಯನು ಭಜಿಸಿ ವಿಧ ವಿಧದಿ, ಕೋರುವಳು ಶುಭವನು ಸಂಭ್ರಮದಿ, ಕೋರುವಳು ಶುಭವನು ಸಂಭ್ರಮದಿ, ಕೋರುವಳು ಶುಭವನು ಸಂಭ್ರಮದಿ, ಕೋರುವಳು ಶುಭವನು ಸಂಭ್ರಮದಿ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ನಲಿಯೋಣ. ಓಕುಳಿಯನ್ನು ಆಡೋಣ, ಹೋಳಿಯ ಹಬ್ಬವ ಮಾಡೋಣ, ಓಕುಳಿಯನ್ನು ಆಡೋಣ, ಹೋಳಿಯ ಹಬ್ಬವ ಮಾಡೋಣ. ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ, ಬನ್ನಿರಿ ಎಲ್ಲರೂ ಕುಣಿಯೋಣ. ಧನ್ಯವಾದ.